ARADYAM channel ವೀಕ್ಷಕರೆಲ್ಲರಿಗೂ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ಈ ದಿನದ ನವರಾತ್ರಿಯ ಎಂಟನೇ ದಿನದ ವಿಶೇಷವಾದ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ದಿವಸ ನಾನು ಸರಸ್ವತಿ ಪೂಜೆನ ಹೇಗ್ ಮಾಡೋದು ಅನ್ನೋದ್ರ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ಈ ತಿಂಗಳ ಇಪ್ಪತ್ತ ಒಂಬತ್ತನೇ ತಾರೀಕು ಅಂದ್ರೆ ಸೋಮವಾರದ ದಿವಸ ಮೂಲ ನಕ್ಷತ್ರ ಇರೋದ್ರಿಂದ ನಾವು ಸರಸ್ವತಿ ಪೂಜೆನ ಮಾಡ್ಬೇಕು. ಅದರಲ್ಲಿ ನವರಾತ್ರಿನಲ್ಲಿ ಸರಸ್ವತಿ ಪೂಜೆ ಮಾಡ್ತಾ ಇರೋದು ಬಹಳ ಬಹಳ ಒಂದು ವಿಶೇಷವಾದ ದಿನ. ಇದನ್ನ ಯಾರೆಲ್ಲ ಪೂಜೆ ಮಾಡ್ಬೇಕು ಅಂತಂದ್ರೆ ವಿದ್ಯಾರ್ಥಿಗಳು, ಹಾಗೆ ಕಲಾವಿದರು, ಯಾರೆಲ್ಲ ಏನು ಒಂದು ವಿದ್ಯೆನಲ್ಲಿ ಸಾಧನೆ ಮಾಡ್ಬೇಕು ಅಂತಿದ್ದಾರೆ ಅವರೆಲ್ಲಾನು ಕೂಡ ಈ ಪೂಜೆನ ಮಾಡಬಹುದು. ಸೊ ಈ ಪೂಜೆಯ ಆಚರಣೆ ಹೇಗ್ ಮಾಡೋದು ಅಂತಂದ್ರೆ, ನೀವು ಓದ್ತಿರುವಂತ ಪಠ್ಯ ಪುಸ್ತಕಗಳಾಗಿರ್ಬೋದು ಅಥವಾ ಕಲಾವಿದರು ತಮಗೆ ಸಂಬಂಧಪಟ್ಟಿರೋ ಒಂದು ಏನೋ ಏನೋ ಸ್ಕ್ರಿಪ್ಟ್ ರೈಟಿಂಗ್ಸ್ ಆಗಿರ್ಬೋದು ಅಂತದನ್ನೆಲ್ಲ ಏನು ದೇವಿಗೆ ದೇವಿಯ ಮುಂದೆ ದೇವಿಯ ಒಂದು ಫೋಟೋ ಇಟ್ಬಿಟ್ಟು, ಸರಸ್ವತಿಯ ಒಂದು ಫೋಟೋ ಇಟ್ಬಿಟ್ಟು ಅದ್ರ ಮುಂದೆ ನಿಮ್ಮ ಕಂಪ್ಯೂಟರ್ ಆಗಿರ್ಬೋದು ಅಥವಾ ಏನು ನಿಮ್ಗೆ ಸಂಬಂಧಪಟ್ಟಿರುವಂತಹ ಪಠ್ಯ ಪುಸ್ತಕಗಳನ್ನ ದೇವಿ ಮುಂದೆ ಇಟ್ಟು ಇವತ್ತಿನ ದಿವಸ ನೀವು ಪೂಜೆ ಮಾಡ್ಬೇಕಾಗಿ ಬರುತ್ತೆ. ಹಾಗೆ ಇವತ್ತಿನ ದಿವಸ ನೀವೇನೆಲ್ಲ ನೈವೇದ್ಯ ಮಾಡ್ಬೇಕು ಅಂತಂದ್ರೆ, ಬಿಳಿಯ ಬಣ್ಣದ ಸಿಹಿ ಪದಾರ್ಥ ಯಾವ್ದಾದ್ರೂ ಕೂಡ ಈ ದೇವಿಗೆ ನೀವು ನೈವೇದ್ಯ ಮಾಡ್ಬೋದು. ಹಾಗೆ ದೇವಿಗೆ ಮಲ್ಲಿಗೆ ಹೂವನ್ನ ಅರ್ಪಿಸ್ಬೇಕಾಗತ್ತೆ. ಇವತ್ತಿನ ದಿವಸ ನಾವು ಪಠಿಸ್ಬೇಕಾಗಿರುವಂತ ಮಂತ್ರ ಓಂ ದೇವಿ ಮಹಾಗೌರಿಯೈ ನಮಃ. ಶ್ವೇತೆ ವೃಷೆ ಸಮಾರೂಢ ಶ್ವೇತಾಂಬರಧರ ಶುಚಿಹಿ ಮಹಾಗೌರಿ ಶುಭಂ ದಾದ್ಯಾತ್ ಮಹಾದೇವ ಪ್ರಮೋದದ ಅನ್ನುವಂತ ಒಂದು ಮಂತ್ರನ ನಾವ್ ಇವತ್ತಿನ ದಿವಸ ಪಠಿಸ್ಬೇಕಾಗತ್ತೆ. ಸೊ ಇವತ್ತಿನ ದಿವಸ ಆ ನೀವು ದೇವಿಗೆ ನಾನು ಹೇಳ್ಕೊಟ್ಟಿರುವಂತ ಮಂತ್ರ ಹಾಗೂ ನೈವೇದ್ಯನ ಮಾಡಿ ದೇವಿಯ ಕೃಪೆಗೆ ನೀವು ಪಾತ್ರರಾಗ್ತೀರಾ ಅಂತ ನಾನು ಭಾವಿಸ್ತೀನಿ. ಹಾಗೆ ನಿಮ್ಮಲ್ಲಿರುವಂತಹ ರಾಹು ದೋಷ, ಹಾಗೆ ನಿಮ್ಮ ಹಳೆಯ ಪಾಪಕರ್ಮಗಳೇನಾದ್ರೂ ಇತ್ತು ಅಂದ್ರೆ ಅದೆಲ್ಲವೂ ಈ ಮೂಲಕ ತೊಲಗಿ ಹೋಗ್ಲಿ ಅಂತ ದೇವರಲ್ಲಿ ನಾನು ಕೇಳ್ಕೊಂತ ಇವತ್ತಿನ ಕಾರ್ಯಕ್ರಮನ ನಾನು ಮುಗಿಸ್ತೀನಿ. ಹಾಗೆ ನಾಳಿನ ನವಮಿಯ ಒಂದು ವಿಶೇಷವಾದ ಕಾರ್ಯಕ್ರಮದಲ್ಲಿ ಮತ್ತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಎಲ್ಲರಿಗೂ ನನ್ನ ಧನ್ಯವಾದಗಳು.